ಎಲ್ರಿಗೂ ನಮಸ್ಕಾರ. ನಾನು doctor Aparna, fertility specialist, GarbhaGudi I V F centre, Kalyan Nagar. ಇವತ್ತು ಯಾವುದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ ಅಂತಂದರೆ, ತುಂಬ ಜನ ಕೇಳ್ತಾರೆ, ನಾವು ತುಂಬ ಒಳ್ಳೆ ಭ್ರೂಣಗಳನ್ನ ಹಾಕಿಸ್ಕೊಂಡ್ವಿ I V F ಅಲ್ಲಿ, grade A, grade B embryos ಇತ್ತು, ಆದರೂ ಯಾಕೆ ಕೂರಲಿಲ್ಲ, ಯಾಕೆ ಕಚ್ಕೊಳ್ಳಿಲ್ಲ ಎಂಬ್ರಿಯೋಸ್ ನಮ್ಮ ಗರ್ಭಕೋಶಕ್ಕೆ ಅಂತಂದರೆ, ತುಂಬ ಒಳ್ಳೆ ಭ್ರೂಣಗಳನ್ನ ಹಾಕಿದ್ರು ಯಾಕೆ ನಮಗೆ ಸಕ್ಸಸ್ ಸಿಗಲಿಲ್ಲ, ಯಾಕೆ ಫೇಲ್ಯೂರ್ ಆಯಿತು ಅಂತ ತುಂಬ ಜನ ಈ ಪ್ರಶ್ನೆನ ಕೇಳ್ತಾರೆ. ಸೊ ನಾವಿಲ್ಲಿ ಯಾವುದೇ ಕಪಲ್ಗಾದ್ರೂ ದಂಪತಿಗಳಿಗೆ ನಾವು I V F treatment ಅಂತ ಹೇಳಬೇಕಾದ್ರೆ ಎಲ್ಲ ದಂಪತಿಗಳಿಗೂ ನಾವು ಹೇಳ್ತೀವಿ I V ಎಫ್ದು ಸಕ್ಸಸ್ ರೇಟ್ ಅವ್ರ ಏಜ್ಗೆ ಅವ್ರ ಫ್ಯಾಕ್ಟರ್ಸ್ಗೆ ಎಷ್ಟಿರಬಹುದು ಅಂತ. ಸೊ ಸಾಮಾನ್ಯವಾಗಿ ಬ್ರಾಡರ್ ಆಸ್ಪೆಕ್ಟಲ್ಲಿ ನಾವು ನೋಡಬೇಕಾದಾಗ ಮೂವತ್ತು ವಯಸ್ಸಿಗಿಂತ ಕಡಿಮೆ ಇದೆ, ಏನೂ ಸಿಗ್ನಿಫಿಕೆಂಟ್ ಫ್ಯಾಕ್ಟರ್ಸ್ ಇಲ್ಲ, ಗರ್ಭಕೋಶದ ತೊಂದರೆಗಳೇನೂ ಇಲ್ಲ, ಒಳಪದ್ರ ಚೆನ್ನಾಗಿ ಬರ್ತಾ ಇದೆ, ಗರ್ಭಕೋಶದ ನಾಳಗಳಲ್ಲಿ ಏನೂ ಸಮಸ್ಯೆಗಳಿಲ್ಲ, ಅಥವಾ ಅಂಡಾಶಯಗಳಲ್ಲಿ ಮೊಟ್ಟೆಗಳ ಅಂಶ ತುಂಬ ಚೆನ್ನಾಗಿದೆ, ಅದ್ರ ಜೊತೆಗೆ ನಮಗೆ ವೀರ್ಯಾಣು ಸಮಸ್ಯೆಗಳು ಏನೂ ಇಲ್ಲ. ಸೊ ಈ ಥರ ಬಂದಾಗ ಮೂವತ್ತೈದು ಮೂವತ್ತು ವಯಸ್ಸಿಗಿಂತ ಕಡಿಮೆ ಇದ್ದಾಗ ನಮಗೆ ಪ್ರೆಗ್ನೆನ್ಸಿ ರೇಟ್ಸ್ I V F ಅಲ್ಲಿ ನಾವು ಭ್ರೂಣಗಳನ್ನ ತಯಾರಿ ಮಾಡಿ ಹಾಕಿದಾಗ ಸಾಮಾನ್ಯ ಐವತ್ತು ಅರವತ್ತು ಪರ್ಸೆಂಟ್ ಅಷ್ಟು ಹೆಣ್ಮಕ್ಳಿಗೆ ಮೊದಲನೇ ಅಟೆಂಪ್ಟಲ್ಲಿ ಪ್ರೆಗ್ನೆನ್ಸಿ ಸಿಗತ್ತೆ. ಅದೇ ಮೂವತ್ತರಿಂದ ಮೂವತ್ತೈದು ವಯಸ್ಸಿಗೆ ಅಂತ ಬಂದಾಗ ಪ್ರತ್ಯೇಕವಾಗಿ ಏಜ್ ಅನ್ನೋ ಫ್ಯಾಕ್ಟರ್ದೇನೆ ಒಂದಷ್ಟು ಸಮಸ್ಯೆಗಳು ನಮಗೆ ಭ್ರೂಣದ ಮೇಲೆ ಆಗೋ ಸಾಧ್ಯತೆಗಳಿರುತ್ತೆ. ಭ್ರೂಣ ಅಂತ ಬಂದಾಗ ಅಲ್ಲಿ ಮೊಟ್ಟೆನೂ ಇನ್ವಾಲ್ವ್ ಆಗಿರುತ್ತೆ, ವೀರ್ಯಾಣು ಕೂಡ ಅಷ್ಟೇ ಮುಖ್ಯ. ಸೊ ಮೊಟ್ಟೆ ಕ್ವಾಲಿಟಿ, ವೀರ್ಯಾಣು ಕ್ವಾಲಿಟಿ ಎರಡೂ ಏಜ್ ಜಾಸ್ತಿ ಆಗ್ತಿದ್ದಂಗೆ ಕ್ಷೀಣಿಸೋದ್ರಿಂದ ಮೂವತ್ತರಿಂದ ಮೂವತ್ತೈದು ವಯಸ್ಸಲ್ಲಿ ನಮಗೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ಇರುವಂಥ ಸಕ್ಸಸ್ ರೇಟು ನಮಗೆ ಒಂದು ಹತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ. ನಲವತ್ತರಿಂದ ಐವತ್ತು ಶೇಕಡ ಹೆಣ್ಮಕ್ಳಿಗೆ ಅಥವಾ ದಂಪತಿಗಳಿಗೆ ಫಸ್ಟ್ ಅಟೆಂಪ್ಟಲ್ಲಿ ಪ್ರೆಗ್ನೆನ್ಸಿ ಸಿಗುತ್ತೆ. ಈಗ ಮೂವತ್ತೈದು ವಯಸ್ಸು ದಾಟ್ತಾ ಇದೆ, ಮೂವತ್ತೈದು ಆಯಿತು, ಮೂವತ್ತೇಳು ವಯಸ್ಸು ಹತ್ತತ್ರ ಹೋಗ್ತಾ ಇದೆ ಅಂತ ಬಂದಾಗ ಅದಿನ್ನ ಕಡಿಮೆ ಆಗ್ತಾ ಹೋಗುತ್ತೆ. ಅಲ್ಲಿ ನಮಗೆ ಒಂದು thirty five to forty percent ಅಷ್ಟು ಚಾನ್ಸಸ್ ಇರುತ್ತೆ. ತರ್ಟಿ ಸೆವೆನ್ ಇಯರ್ಸ್ ಕ್ರಾಸ್ ಆಯಿತು, ನಲ್ವತ್ತು ವರ್ಷದ ಹತ್ತತ್ರ ಹೋಗ್ತಿದ್ದೀವಿ ಅಂತ ಬಂದಾಗ ಅಲ್ಲಿನ ಸಾಧ್ಯತೆ ಕಡಿಮೆ ಆಗ್ತಾನೆ ಹೋಗುತ್ತೆ, ಟ್ವೆಂಟಿ ಥರ್ಟಿ ಪರ್ಸೆಂಟ್ಗೆ ಇಳಿದು ಬಿಡುತ್ತೆ. ನಲ್ವತ್ತೈದು ನಲ್ವತ್ತು ವಯಸ್ಸು ಮೇಲೆ ನಾವು I V F ಟ್ರೀಟ್ಮೆಂಟ್ನ ತಗೊಳ್ತಿದ್ದೀವಿ ಅಂತ ಬಂದಾಗ ಈವನ್ ನಮ್ಮ ಕೈಯಲ್ಲೂ ಆದಷ್ಟು ಶಕ್ತಿ ಕಡಿಮೆ ಆಗೋಗುತ್ತೆ. ಸೊ ಪ್ರೆಗ್ನೆನ್ಸಿ ರೇಟ್ಸು ನಮಗೆ ತುಂಬಾ ಸಿಗ್ನಿಫಿಕೆಂಟ್ ಆಗಿ ಕಡಿಮೆ ಆಗಿ ಹತ್ತತ್ರ ಐದು ಪರ್ಸೆಂಟ್ಗೆ ಇಳಿದೋಗುತ್ತೆ. ಸೊ ಇದನ್ನ ನಾವು ಪದೇ ಪದೇ ಎಲ್ಲ ದಂಪತಿಗಳಿಗೂ ನಾವು ತಿಳಿಸ್ತೀವಿ. Because pregnancy ಅಂತ ಬಂದಾಗ ನಮಗೆ ಅಲ್ಲಿ ಭ್ರೂಣ ಎಷ್ಟು ಮುಖ್ಯನೋ, ನಾವು ಭ್ರೂಣನ ಗರ್ಭಕೋಶಕ್ಕೆ ಹಾಕಿದ್ಮೇಲೆ ಅದು ಕಚ್ಕೊಂಡು ತಾಯಿಯಿಂದ ಅದಕ್ಕೆ ಏನೇನು ಬೇಕು ಪೌಷ್ಟಿಕಾಂಶ ತಗೊಂಡು ಅದು ಬೆಳೀತಾ ಹೋಗಬೇಕು. ಈಗ I V F ಅಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಕೃತಕ ಗರ್ಭದ ಟ್ರೀಟ್ಮೆಂಟಲ್ಲಿ ಏನು ಮಾಡ್ತಾ ಇದ್ದೀವಿ, ಅಂಡಾಣು ತಗೊಳ್ತೀವಿ, ಕ್ವಾಲಿಟಿ ಹೇಗಿದೆ ಚೆಕ್ ಮಾಡಿ ಅದಕ್ಕೊಂದು ಒಳ್ಳೆ ಕ್ವಾಲಿಟಿ ವೀರ್ಯಾಣುನ ಇಂಜೆಕ್ಟ್ ಮಾಡಿ ಭ್ರೂಣ ತಯಾರಿ ಮಾಡಿ ಆ ಭ್ರೂಣ ಐದು ದಿನ ಹೆಂಗೆ ಬರಿ ಬೆಳೀತಾ ಇದೆ ಲ್ಯಾಬಲ್ಲಿ ಅಂತ ಚೆಕ್ ಮಾಡ್ತಾ ಇದ್ದೀವಿ. ಸೊ ಕ್ವಾಲಿಟಿ ಗೊತ್ತಾಗ್ತಿದೆ ನಮಗೆ, ಎ ಗ್ರೇಡ್ ಇದೆಯಾ, ಬಿ ಗ್ರೇಡ್ ಇದೆಯಾ, ಸಿ ಗ್ರೇಡ್ ಇದೆಯಾ ಅನ್ನೋದು ಗೊತ್ತಾಗ್ತಾ ಇದೆ. ಎ ಗ್ರೇಡ್ ಇದೆ, ಬಿ ಗ್ರೇಡ್ ಇದೆ ಅಂತಂದರೆ ಅತ್ಯಂತ ಹೆಚ್ಚು ಶಕ್ತಿ ಇರುತ್ತೆ ಭ್ರೂಣ ಕೂರ್ಲಿಕ್ಕೆ ಅನ್ನೋ ಕಾರಣಕ್ಕೆ ನಾವು ಫಸ್ಟ್ ಪ್ರಿಫರೆನ್ಸ್ನ ಎ ಮತ್ತು ಬಿ ಗ್ರೇಡ್ ಎಂಬ್ರಿಯೋಸ್ಗೆ ಕೊಡ್ತೀವಿ. ಸಿ ಗ್ರೇಡ್ ಎಂಬ್ರಿಯೋಸ್ನ ಅಂತ ಸಾಮಾನ್ಯವಾಗಿ ನಾವು ಹಾಕ್ಲಿಕ್ಕೆ ಹೋಗಲ್ಲ, because ನಮಗೆ ಪ್ರೆಗ್ನೆನ್ಸಿ ರೇಟ್ಸ್ ತುಂಬಾನೇ ಕಡಿಮೆ ಅಥವಾ ನಿಲ್ ಅಂತ ಹೇಳ್ತೀವಿ. ಹಾಗಾಗಿ ಈ ಥರ ಎ ಬಿ ಗ್ರೇಡ್ ಎಂಬ್ರಿಯೋಸ್ನ ನಾವು ಗರ್ಭಕೋಶಕ್ಕೆ ಹಾಕಿದ ಮೇಲೆ ತಾಯಿಯಿಂದ ಅದಕ್ಕೆ ಸರಿಯಾದ ಪೌಷ್ಟಿಕಾಂಶ ಸಿಕ್ಕಿ ಭ್ರೂಣಕ್ಕೆ ಮತ್ತೆ ಗರ್ಭಕೋಶದ ಇಂಟರಾಕ್ಷನ್ ಅಂತ ಹೇಳ್ತೀವಿ. Embryo and uterus endometrium interaction ಅಂತ ನಾವು ಕರಿತೀವಿ ಇದನ್ನ ಸೈಂಟಿಫಿಕ್ ಟರ್ಮ್ ಅಲ್ಲಿ. ಸೊ ಅದೆರಡು ಸಮ ಸಮತೋಲನದಲ್ಲಿ ಎರಡರದ್ದು ಇಂಟರಾಕ್ಷನ್ನು ನಾರ್ಮಲ್ ಆಗಿದ್ದಾಗ, ಕರೆಕ್ಟ್ ಟೈಮಿಂಗಲ್ಲಿ ಇದ್ದಾಗ ಕೂರೋ ಅಂತ ಸಾಧ್ಯತೆ ಹೆಚ್ಚಾಗತ್ತೆ. ಸೊ ಇದು ಫಸ್ಟ್ ಅಟೆಂಪ್ಟಲ್ಲಿ ನಮಗೆ ಪ್ರೆಗ್ನೆನ್ಸಿ ರೇಟ್ಸ್ ಬಗ್ಗೆ. ಈಗ ಯಾರಿಗೆ ಮೊದಲನೇ ಸತಿ ನಾವು ಹಾಕಿದಾಗ ಕೂರ್ಲಿಲ್ಲ ಅಂತ ಬಂದಾಗ ಯಾಕೆ ಕೂರ್ಲಿಲ್ಲ ನಾವು ನೋಡ್ಕೊಳ್ತಾ ಹೋಗ್ತೀವಿ. ಈಗ ಭ್ರೂಣನ ನಾವು ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ನಾವೊಬ್ರು ಮನುಷ್ಯರನ್ನ ಹೇಗೆ ನೋಡ್ತಿದೀವಿ ಅನ್ನೋದು ಗೊತ್ತಾಗತ್ತೆ. ಬಟ್ ಒಳಗಡೆ ಏನಾದರೂ ಸಮಸ್ಯೆಗಳಿದೆಯಾ ಅಂತ ಹೇಗೆ ಗೊತ್ತಾಗತ್ತೆ? ನಾವು ಪರೀಕ್ಷೆಗಳು ಮಾಡಿದ್ರೇನೆ ಗೊತ್ತಾಗೋದು. ಸೊ ಹಾಗಾಗಿ ಭ್ರೂಣಕ್ಕೆ ಜೆನೆಟಿಕ್ ಪರೀಕ್ಷೆಗಳನ್ನ ಮಾಡಿಸ್ಕೋತೀವಿ. ಅಥವಾ ನಮಗೆ ಗರ್ಭಕೋಶದ ಏನಾದರೂ ಸಮಸ್ಯೆಗಳಿತ್ತು, ರಕ್ತ ಓಟದ ರಕ್ತ ಚಲನೆದು ಸಮಸ್ಯೆಗಳಿತ್ತು ಅಂದರೆ ಅದನ್ನ ಇಂಪ್ರೂವ್ ಮಾಡ್ಕೋಬೇಕಾಗತ್ತೆ. ಒಳಪದ್ರದ ಏನಾದರೂ ಸಮಸ್ಯೆ ಇತ್ತು ಅದನ್ನು ನೋಡ್ಕೋಬೇಕು. ಇನ್ಫೆಕ್ಷನ್ಸ್ ಏನಾದರೂ ಇತ್ತು ಅಂತ ಕಂಡು ಬಂದರೆ ಅದನ್ನು ಟ್ರೀಟ್ ಮಾಡಬೇಕಾಗತ್ತೆ. ಅಥವಾ ನನ್ನ ಬಾಡಿಯಲ್ಲಿ ಪ್ರೆಗ್ನೆನ್ಸಿನ ಆಕ್ಸೆಪ್ಟ್ ಮಾಡ್ಕೊಳ್ಳೋ ಅಂಥ ಶಕ್ತಿ ಎಷ್ಟಿದೆ ಅಂದರೆ ನಂದು ಇಮ್ಯೂನ್ ಸಿಸ್ಟಮ್ ಮಗುನ ಕಾಪಾಡ್ಕೊಳ್ಳೋ ಕಡೆಗಿದೆಯಾ ಅಥವಾ ರಿಜೆಕ್ಟ್ ಮಾಡೋ ಕಡೆಗಿದೆಯಾ ಅಂತ ಪರೀಕ್ಷೆಗಳನ್ನ ಮಾಡಿಕೊಂಡು ಯಾವ ಟೈಮ್ಗೆ ನಾವು ಭ್ರೂಣನ ಹಾಕಿದ್ರೆ ಕೂರೋ ಅಂತ ಸಾಧ್ಯತೆ ಹೆಚ್ಚಿದೆ, ಆ ಪರ್ಟಿಕ್ಯುಲರ್ ಆಗಿ ಇರುವಂಥ ಹೆಣ್ಮಗುಗೆ ಗರ್ಭಕೋಶದಲ್ಲಿ ಟೈಮಿಂಗ್ ಏನಾದರೂ ವ್ಯತ್ಯಾಸ ಇದೆಯಾ ಭ್ರೂಣ ಕೂರೋಲಿಕ್ಕೆ, ಅದನ್ನ ಎರಾ ಅನ್ನೋ ಟೆಸ್ಟಿಂದ ಪರೀಕ್ಷೆನ ಮಾಡಿಕೊಂಡು ನೆಕ್ಸ್ಟ್ ಟೈಮ್ಗೆ ನಾವು ಮತ್ತೆ ಭ್ರೂಣನ ಹಾಕ್ಲಿಕ್ಕೆ ಹೋಗ್ತೀವಿ. ಸೊ ಯಾವಾಗ ಈ ಇದನ್ನೆಲ್ಲ ಒಂದೊಂದೇ ಸ್ಟೆಪ್ಪಲ್ಲಿ ಮಾಡ್ತೀವಿ. ಮೊದಲನೇ ಸತಿಗೆ ನಾವು ಭ್ರೂಣ ಹಾಕಿ ಕೂರ್ಲಿಲ್ಲ ಅಂದ ತಕ್ಷಣ ಈ ಪರೀಕ್ಷೆಗಳನ್ನೆಲ್ಲ ಮಾಡಬೇಕು ಅಂತ ಇಲ್ಲ. ಸಾಮಾನ್ಯ ನಾವು ಎರಡು ಸತಿನಾದ್ರೂ ಒಳ್ಳೆ ಭ್ರೂಣಗಳನ್ನ ಹಾಕಿ ಕೂರ್ತಾ ಇಲ್ಲ ಅಂತ ಬಂದಾಗ ಒಂದೊಂದಾಗೆ ನಾವು ಪರೀಕ್ಷೆಗಳನ್ನ ಮಾಡ್ಕೊಳ್ತಾ ಹೋಗ್ತೀವಿ. ಅದರಲ್ಲಿ ಭ್ರೂಣಕ್ಕೆ ಜೆನೆಟಿಕ್ ಟೆಸ್ಟಿಂಗ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಅದ್ರ ಜೊತೆಗೆ ನಮಗೆ ಎರಾ ಅನ್ನೋ ಪರೀಕ್ಷೆ, ನೆಕ್ಸ್ಟ್ ಇಮ್ಯೂನ್ ಫ್ಯಾಕ್ಟರ್ಸ್ನ ನೋಡ್ಕೋಬೇಕಾಗತ್ತೆ. ನಾವು ಇದನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ಟೈಮಲ್ಲಿ ಪರಿಶೀಲನೆ ಮಾಡಿ ಭ್ರೂಣಗಳನ್ನ ಹಾಕಿದಾಗ ಮೆಜಾರಿಟಿ ಅವ್ರಿಗೆ ಮತ್ತೆ ಪ್ರೆಗ್ನೆನ್ಸಿ ಸಿಗುವಂಥ ಸಾಧ್ಯತೆ ಇರುತ್ತೆ. Thank you.